ನಾನು ಸರ್ಕಾರದ ಪರವಾಗಿ ಮತ್ತು ಕನ್ನಡ ನಾಡಿನ ಏಳು ಕೋಟಿ ಕನ್ನಡಿಗರ ಪರವಾಗಿ ಭರತ್ ಭೂಷಣ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನು ಚಿಕ್ಕ ವಯಸ್ಸು ವರ್ಷ ವರ್ಷ ಬಿ ಬಿ ಮೈಸೂರಿನಲ್ಲಿ ಒಂದು ಎಸ್ ಡಿಎಂ ಕಾಲೇಜು ಎಂ ಬಿ ಮಾಡಿದ್ದು ಇವರು ಡಿಡಿ ಪಿ ಅವರು ತಂದೆ ಆಗಿದ್ದಾರೆ ಆಗಬಾರ್ದದಾಗಿದೆ ಅವರು ಅಮಾನವೀಯವಾದಂಥ ಒಂದು ಕೃತ್ಯ ತೀವ್ರವಾಗಿ ಖಂಡಿಸ್ತೇನೆ ಉಗ್ರರನ್ನು ಸಂಪೂರ್ಣವಾಗಿ ಮಟ್ಟ ಆಗ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಉಗ್ರರು ಉಗ್ರರ ಚಟುವಟಿಕೆಯಲ್ಲಿ ನಮ್ಮ ದೇಶದಿಂದ ಇರ್ಬಾರ್ದು ನಮ್ಮ ದೇಶದಲ್ಲಿ ಇರಬಾರ್ದು ಯಾವುದೇ ಕಾರಣಕ್ಕೆ ಸರ್ಕಾರ ಇದರಲ್ಲಿ ರಿಯಾಯಿತಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಕೇಂದ್ರ ಸರ್ಕಾರ ಜೊತೆ ನಾವೆಲ್ಲ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ ಎಲ್ಲ ಉಗ್ರರನ್ನು ಕೂಡ ನಾಶಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬಹುದು ನಮ್ಮ ಸಂಪೂರ್ಣ ಬೆಂಬಲ ಇದೆ ಈಗ ನೋಡಿ ಅಮಾಯಕ ಜನರು ಪಾಪ ಕಾಶ್ಮೀರಕ್ಕೆ ಹೋಗಿದ್ದರು ಅವ್ರನ್ನ ಹಗಲೇ ಮತ್ತೆ ಅವ್ರ ಹೆಂಡ್ತೀರಿ ಎದುರುಗಡೆನೆ ಮಗು ಕೂಡ ಇದೆ ಸೂಟ್ ಮಾಡೋದು ಅದಕ್ಕಿಂತ ಹೇಯ ಕೃತ್ಯ ಮನುಷ್ಯತ್ವ ಇಲ್ಲದೇ ಇರತಕ್ಕಂಥ ಕೃತ್ಯ ಇನ್ನೊಂದಿಲ್ಲ ಈ ಕೃತ್ಯವನ್ನು ನಾನು ಖಂಡಿಸಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಯಾಕಂದರೆ ಅದೇ ಜಿಲ್ಲೆನಲ್ಲಿ ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಅದರಲ್ಲಿ ಸುಮಾರು ನಲವತ್ತು ಜನ ಸೈನಿಕರು ಸತ್ತಿದ್ದರು ಈ ಉಗ್ರರ ದಾಳಿಗೆ ಮತ್ತೆ ಅಲ್ಲೇ ಮರುಕಳಿಸಿದೆ ಇನ್ನೊಂದು ಸಾರಿ ಮರುಕಳಿಸ್ತೇನೆ ಅಂತೇಳಿ ನೋಡ್ಕೋಬೇಕು ಅವ್ರು ಎಲ್ಲೇ ಇರಲಿ ಉಗ್ರರು ಅವರನ್ನು ಪತ್ತೆ ಹಚ್ಚಿ ದೇಶದಲ್ಲೇ ಅವ್ರೇನು ಇರಬಾರ್ದು ಅವರು ದೇಶದಲ್ಲಿ ನಮ್ಮ ದೇಶದಲ್ಲಿ ಇರಬಾರ್ದು ಆ ರೀತಿಯಾದಂಥ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ಬಹುಶಃ ಎಲ್ಲೋ ಒಂದು ಕಡೆ ಅಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ ನನಗನ್ಸುತ್ತೆ ಇದು ಇಂಟೆಲಿಜೆನ್ಸ್ ಫೈಲೂರ್ ಕೂಡ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಸರ್ಕಾರ ಈಗ ಇಬ್ಬರು ಸತ್ತಿದ್ದಾರೆ ಇನ್ನೊಬ್ಬರು ಆಂಧ್ರದವರು ಅವರು ಇಲ್ಲೇ ಅದೇ ಆಂಧ್ರಕ್ಕೆ ತಗೊಂಡೋಗಿದೆ ಇನ್ನೊಬ್ಬರು ಶಿವಮೊಗ್ಗದವರು ಮಂಜುನಾಥ್ ಅಂತ ಮಂಜುನಾಥ ರಾವ್ ಅಂತ ಮಂಜುನಾಥ್ ಅಲ್ಲಿ ನಮ್ಮ ಮಧು ಬಂಗಾರಪ್ಪ ಅವರು ಹೋಗಿದ್ದಾರೆ ಶಿವಮೊಗ್ಗದಲ್ಲಿ ಅವ್ರ ಮನೆಗೆ ಹೋಗಿ ನಿನ್ನೆಲ್ಲ ಭೇಟಿ ಮಾಡಿದ್ದಾರೆ ಇವತ್ತು ಅಲ್ಲೇ ಇರ್ತಾರೆ ಅಲ್ಲೇ ಇದ್ದಾರೆ ಇವತ್ತು ಅವ್ರಿಗೆ ಹೋಗೋ ಕೇಳಿದ್ದೀನಿ ನಾವು ಸೊ ಇಲ್ಲಿ ರೆಡ್ಡಿ ಅವರು ಇರ್ತಾರೆ ಕ್ರಿಮೇಶನ್ ಅಲ್ಲಿ ರಾಮ್ಲಿಂಗರೆಡ್ಡಿಯವರು ಸರ್ಕಾರದವರು ಸರ್ಕಾರದ ವತಿಯಿಂದ ಇರ್ತಾರೆ ಇವ್ರಿಗೆ ಸತ್ತವರ ಕುಟುಂಬಗಳಿಗೆ ನಮ್ಮ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ ಯಾವಾಗಲೂ ಕೂಡ ಸರ್ಕಾರ ಅವ್ರ ಜೊತೆ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಧನ್ಯವಾದ ನಾವು ಅದಕ್ಕೆ ನಾನು ಒಂದು ಅಧಿಕಾರಿಗಳ ತಂಡ ಕಳಿಸಿದೆ ಕೂಡಲೇ ಆಮೇಲೆ ಸಂತೋಷ್ ಲಾಡ್ ಅಂತ ನಮ್ಮ ಕಾರ್ಮಿಕ ಸಚಿವರು ಅವರನ್ನು ಕೂಡ ಕೂಡ ಕೂಡಲೇ ಕಳಿಸ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೆಡ್ ಬಾಡಿಗಳನ್ನ ತರಬೇಕು ಕೂಡಲೇ ಡೆಡ್ ಬಾಡಿಗಳನ್ನು ತಗೊಂಡು ಮನೆಗೆ ತೋರಿಸ್ಬೇಕು ಮತ್ತು ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಶ್ರೀಡಂಗರದಲ್ಲಿ ಅವರೆಲ್ಲರೂ ಕೂಡ ವಾಪಸ್ ಕರ್ಕೊಂಡು ಅಂತೇಳಿ ಸಂತೋಷ್ ಲಾಡ್ ಅವರಿಗೆ ಸೂಚನೆ ಕೊಟ್ಟು ಅವರಿಗೆಲ್ಲರೂ ಕರ್ಕೊ ಬರ್ತಾ ಇದ್ದಾರೆ ನೂರೇಳು ಜನ ಎಲ್ಲರೂ ಕರ್ಕೊಬರ್ತಾ ಇದ್ದಾರೆ ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಎಲ್ಲ ಕನ್ನಡಿಗರಿಗೂ ಕೂಡ ಕರ್ಕೊಂಡಿದ್ದು ಇದು ಸರ್ಕಾರದ ಜವಾಬ್ದಾರಿ ಕರ್ತವ್ಯ ಇದನ್ನು ಈ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಇದು ಇವ್ರಿಗೋಸ್ಕರ ಮಾಡಿರ್ತಕ್ಕಂಥ ಭೂಷಣ್ಗೋಸ್ಕರ ಮಂಜುನಾಥರಾವಿಗೋಸ್ಕರ ಅಲ್ಲ ಸರ್ಕಾರ ಕರ್ತವ್ಯ ಜವಾಬ್ದಾರಿ ಅಂತ ಹೇಳಿ ಮಾಡಿದ್ದೀವಿ ಸೊ ಇದು ಮತ್ತೆ ಕೇಂದ್ರ ಸರ್ಕಾರ ಈಗ ಕೆಲವು ಕ್ರಮಗಳನ್ನು ತಗೊಂಡಿದೆ ಮತ್ತು ಇನ್ನೊಂದು ಸಾರಿ ಈ ಉಗ್ರರ ಅಟ್ಟಹಾಸ ಮರುಕಳಿಸಿದಂತೆ ನೋಡ್ಕೊಳ್ತಕ್ಕಂಥದ್ದು ಅವರ ಜವಾಬ್ದಾರಿ ನಾವೆಲ್ಲರೂ ಸಹ ಎಲ್ಲ ಸಹಾಯವನ್ನು ಬೆಂಬಲವನ್ನು ಕೊಡ್ತೇವೆ